Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಬಸವರಾಜ್ ಐಗೋಳ್ ಅವರ ಚಿಗುರೊಡೆಯುವ ಕಾಲ ಹಾಗೂ ವಿಶ್ವನಾಥ್ ಬಸಪ್ಪ ಡೋಣೂರು ಅವರ ಕೊಡ್ಲಾ ಚರಿತ್ರೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಅರ್ಚನಾ ಜೈನ್.
ಸುಂದರ ಶೀರ್ಷಿಕೆಯುಳ್ಳ ಅನೇಕ ಸುಂದರ ಕವನಗಳುಳ್ಳ ಕವನ ಸಂಕಲನ ಚಿಗುರೊಡೆಯುವ ಕಾಲ. ಇದರ ಒಡೆಯರು ಕವಿ ಲೇಖಕರು ಶ್ರೀಯುತ ಪ್ರೊಫೆಸರ್ ಬಸವರಾಜ್ ಐಗೋಳರವರು. ಸಸಿ ಚಿಗುರೊಡೆಯುವ ಚಿತ್ರ ಹೊಂದಿರುವ ಮುಖಪುಟ ಕವನ ಸಂಕಲನ ಓದಲೇಬೇಕು ಎನ್ನುವಂತಿದೆ. ಮುಖಪುಟದ ಕ್ರಿಯಾಶೀಲತೆ ಶ್ರೀ ಕ್ರಿಯಾ ರಾಮುರವರಿಗೆ ಸಲ್ಲುತ್ತದೆ. ಒಟ್ಟು ಸುಮಾರು ಒಂದು ನೂರ ನಾಲ್ಕು ಪುಟಗಳುಳ್ಳ ಈ ಕವನಗಳ ತೇರಿನ ಪುಸ್ತಕ ನೂರು ರೂಪಾಯಿ ಬೆಲೆ ಹೊಂದಿದ್ದು, ಮೊದಲ ಮುದ್ರಣ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುದ್ರಣಗೊಂಡಿದೆ. ವಿಶ್ವಾಸ್ ಪ್ರಿಂಟರ್ಸ್ ಬೆಂಗಳೂರು ಇವರ ಮುದ್ರಣ ಕಾರ್ಯವು ಒಳ್ಳೆಯ ಗುಣಮಟ್ಟದ ಪುಸ್ತಕವಾಗಿ ಹೊರಹೊಮ್ಮಿದೆ. ಈ ಕವನ ಸಂಕಲನದ ಪ್ರಕಾಶಕರು ಮಾತೋಶ್ರೀ ಈರಮ್ಮ ವಡ್ಡನಕೇರಿ ಪ್ರತಿಷ್ಠಾನ, ಡೊಂಗರ್ಗಾಂವ್, ತಾಲೂಕಾ Kalaburagi, ಜಿಲ್ಲಾ Kalaburagi. ಶ್ರೀಯುತ ಪ್ರೊಫೆಸರ್ ಬಸವರಾಜ್ ಐಗೋಳರವರು ನಮ್ಮ ಒಡಲ ಕುಡಿಗಳಾದ ಮತ್ತು ಇಂದು ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಚಿರಂಜೀವಿ ಕಿರಣ್ ಕುಮಾರ್, ಚಿರಂಜೀವಿ ಅರುಣ್ ಕುಮಾರ್ ಮತ್ತು ಚಿರಂಜೀವಿ ನವೀನ್ ಕುಮಾರ್ ಪುತ್ರರತ್ನರಿಗೆ ಅರ್ಪಣೆ ಮಾಡಿದ್ದಾರೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಲೇಖಕರೂ ಆದ ಶ್ರೀಯುತ ಎಚ್ ಎಸ್ ಪಾಟೀಲ್ರವರು ಇದಕ್ಕೆ ಮುನ್ನುಡಿಯನ್ನು ಬಹಳ ಸುಂದರವಾಗಿ ಬರೆದಿದ್ದಾರೆ. ಅದೇ ರೀತಿ ನಿಜಲಿಂಗಪ್ಪ ಮೆಣಸ್ಗಿ, ಖ್ಯಾತ ಸಾಹಿತಿಗಳು, ಗಂಗಾವತಿ ಇವರು ಬೆನ್ನುಡಿ ಬರೆದಿದ್ದಾರೆ. ಮುನ್ನುಡಿಯಲ್ಲಿ ಶ್ರೀಯುತ ಪಾಟೀಲರವರು ಇಡೀ ಕವನ ಸಂಕಲನದ ಗುಟ್ಟು ಪ್ರಸ್ತಾಪಿಸಿದ್ದಾರೆ. ವ್ಯಕ್ತಿಗೆ ಹುಟ್ಟಿನೊಡನೆ ತನಗೆ ಬಂದದ್ದು, ಕಂಡದ್ದನ್ನು, ಕೇಳಿದ್ದನ್ನು, ಅನುಭವಿಸಿದ್ದನ್ನು ತಾಳಿಕೊಳ್ಳದೆ ಅಕ್ಷರ ರೂಪದಲ್ಲಿ ಅಭಿವ್ಯಕ್ತಗೊಳಿಸುತ್ತಾನೆ ಎನ್ನುತ್ತಾರೆ. ಐಗೋಳರವರು ಜೀವನ ಜಾಮಿತಿ, ಜೀವನ ರೇಖಾಗಣಿತ, ಭಾವದ ಬೆಳದಿಂಗಳು, ಹೀಗ ಮೂರನೆಯದಾಗಿ ಚಿಗುರೊಡೆಯುವ ಕಾಲವನ್ನು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. ಇದರಲ್ಲಿನ ಒಂದೊಂದು ಕವನವು ಒಂದೊಂದು ಅನುಭವ ಕೊಡುತ್ತವೆ. ಬದುಕಿನಲ್ಲಿ ಗೆಳೆತನ ಅಮೂಲ್ಯವಾದದ್ದು, ಅದು ರತ್ನಾಕರ ಎಂದರೆ ಸಮುದ್ರ ಎಂದಿದ್ದಾರೆ. ಕುಟುಂಬ ಪ್ರೇಮಿಯಾದ ಕವಿ ಐಗೋಳರವರು ರಸಿಕರು ಎಂದು ಕವನಗಳಿಂದ ತಿಳಿದುಬರುತ್ತದೆ. ಮುಂಗುರುಳ ಬೆಡಗಿ ಕದಂಬಿನಿ ಕುರಿತು ಪ್ರೇಮ ಕಾಣಿಕೆಯಾಗಿ ಸಾನೆಟ್ ಅಂದರೆ ಕನ್ನಡದ ಸುನೀತವೊಂದನ್ನು ರಚಿಸಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರೂ ಈ ಕವನ ಸಂಕಲನ ಓದಲೇಬೇಕು ಅಂತ ಅನಿಸಿದ್ದು ನನಗೆ. ಚಂದಕ್ಕಿಂತ ಚಂದ ನಿನ್ನ ಅಂದವೆಂದು, ದೇವಕನ್ಯೆಗಿಂತ ಚಲುವಿನಲ್ಲಿ ಕಮ್ಮಿ ಇಲ್ಲ, ಬಾಳೆಂಬುದು ಎಕ್ಕಾಗಾಡಿ, ತಾವೇ ಎಳೆದರು ಹೆತ್ತು ಆಡಿಸಿದ ಮಕ್ಕಳಾಟ, ಈ ಎಲ್ಲ ಕವನಗಳು ಸೊಗಸಾಗಿವೆ. ಸಂಗಾತಿಯ ಒಡನಾಟದ ಕವನಗಳು ಕೂಡ ಇದರಲ್ಲಿವೆ. ಮಾದಕ ನೋಟ ಬೀರಿ ಬದುಕಿಗೆ ಸಾಂತ್ವನ ನೀಡುವ ಸಂಗಾತಿಯ ಒಡನಾಟ ಬೇಕೇ ಬೇಕೆಂದು ಮತ್ತೊಂದು ಕವನದಲ್ಲಿ ಹೇಳಿದ್ದಾರೆ. ಮೊದಲ ಸಲ ತನ್ನ ಪ್ರಿಯ ಪತ್ನಿಗೆ ಹೂ ಮುಡಿಸಿದಾಗ ಆಕೆ ಮನಮುಡಿದ ಸಂಗತಿಯನ್ನು ಡೈರಿಯಲ್ಲಿ ಬರೆದದ್ದನ್ನು ಕವನವಾಗಿಸಿದ್ದಾರೆ. ಅಂದ್ರೆ ಇವರು ಹುಟ್ಟು ರಸಿಕರು ಅಂತ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಕನ್ನಡ ನಾಡಿನ ಚೆಲುವನ್ನು, ಐತಿಹಾಸಿಕ ಸಂಗತಿಗಳನ್ನು ಕವಿ ಕವಿತೆಯಲ್ಲಿ ರಚಿಸಿದ್ದಾರೆ. ಕೋಟೆ ಕುಸಿದು ಬಿತ್ತು, ಗವಿ ಗಂಗಾಧರೇಶ್ವರ, ಕನ್ನಡ ಕೇವಲ ನುಡಿಯಲ್ಲ, ಮಾತೆಯ ಮಮತೆಯ ಸವಿ ಬೆಲ್ಲ ಅಂತೆಲ್ಲ ಕವಿತೆಗಳಲ್ಲಿ ವರ್ಣಿಸಿದ್ದಾರೆ. ಅವರ ಎಲ್ಲ ಕವಿತೆಗಳು ಅತಿ ಸುಂದರವಾಗಿವೆ, ಮನೋಹರವಾಗಿವೆ, ಮುದ ನೀಡುವಂಥವುಗಳಾಗಿವೆ ಎಂದು ಹೇಳ್ಬೋದು. ಅದರಲ್ಲಿನ ಒಂದು ಸುಂದರ ಹಾಗೂ ನನಗೆ ತುಂಬಾ ಮಜವೆನಿಸಿದ ಕವನ ಅದು ಅನಾಮಿಕೆಯ ಕರೆ. ದಾರಿಯ ಪಕ್ಕದ ಮನೆಯ ತೆರೆದ ಕಿಟಕಿ ಕತ್ತು ತಿರುಗಿಸಿ ಅತ್ತ ನೋಡಿದೆ ಇಣುಕಿ, ಒಳಗಿದ್ದ ಮೋಹಕ ಚಲುವೆ ಮಂದಹಾಸ ಬೀರಿ ಕೈ ಸನ್ನೆ ಮಾಡಿ ಚೀರಿ ಚೀರಿ ಕರೆದಳು ಬಾರಿ ಬಾರಿ. ಅತ್ತಿತ್ತ ನೋಡುವಾಗ ಅತ್ತ ಬಂದವನಂದ ಅವಳು ಮೂಗಿ, ಮನೋರೋಗಿ ಮನೆಯವರು ಕೂಡಾಕಿ ಹೋಗಿಹರು ನೀವು ಹೋಗಿ. ಅಂದ ಚಂದ ಕೊಟ್ಟು ಮಂದ ಬುದ್ಧಿಯ ನಿಟ್ಟು ಆ ದೇವಾ ನೀನೆಷ್ಟು ಕೆಟ್ಟೆ, ಮನದಲ್ಲೇನಾ ಹಳಹಳಿಪಟ್ಟೆ. ನಿಜ, ಹೌದು ಹೌದು ನಿಜ ಅನಿಸಿದ ಒಂದು ಕವನ ಶಾಪ ವಿಮೋಚನೆ. ನನಗೆ ದೇಹ ಸಿರಿಯ ವರವ ನೀಡಿದ ಪಿತ ನನ್ನಂತರಂಗವರಿಯದೆ ನಿಜ ವರನಿಗೆ ಕೊಡದೆ ಕಠೋರ ಸಾಧಕನಿಗೆ ಸಲ್ಲಿಸಿ ಕೈ ತೊಳೆದುಕೊಂಡ. ವರಿಸಿದಾತ ತನ್ನಿಷ್ಟಗಳಲ್ಲೇ ತಲ್ಲೀನನಾಗಿ ನನ್ನಿಷ್ಟಗಳ ಹಿಸುಕಿದ. ನನ್ನದಲ್ಲದ ತಪ್ಪಿಗೆ ನನಗೇಕೆ ಈ ಶಾಪ? ತನು ಮನದಲ್ಲಿ ಉಕ್ಕುವ ಭಾವಗಳಿಗೆ ಬೆಂಕಿಯಿಟ್ಟು ಇನ್ನೊಬ್ಬರ ಆಸೆಯಂತೆ ಬದುಕಬೇಕೇ? ಒಳಗಿನ ಬೇಗುದಿಯ ತಾಪದ ಶಾಪ ವಿಮೋಚನೆಗಾಗಿ ಆ ರಾಮಸ್ಪರ್ಶಕ್ಕಾಗಿ ಅವ ಬರುವನೆಂದು ಕಾಯುತ್ತಿರುವೆ. ಅರ್ಥ ಕೊಡುವ ಸಾರ್ಥಕ ಕವನವೊಂದು ಇಷ್ಟವಾದವುಗಳಲ್ಲಿ ಮತ್ತೊಂದು. ಗಣಕಯಂತ್ರದ ಕೀಬೋರ್ಡ್ ಮೇಲೆ ಕೈಯಾಡಿಸಿ ಬೆರಳೊತ್ತಿ ಅಂತರ್ಜಾಲದ ಬಲೆಯ ಬೀಸಿ ಕಂಡ ಕಂಡ ಕಿಟಕಿಯ ತೆರೆದು ಇಣುಕಿ ಇಣುಕಿ ತೆರೆಮೆರೆಯಲ್ಲಡಗಿದ ವಿಷಯ ಹುಡುಕಿ ಪರದೆಯ ಮೇಲೆ ತೆರೆದಿದೆ ನೋಡು ವಿಸ್ಮಯ ಜಗತ್ತು. ದೃಶ್ಯದ ಮೇಳ ಶ್ರವ್ಯದ ತಾಳ ಏನವುಗಳ ಗಮ್ಮತ್ತು. ಬೆರಳಂಚಿನಲ್ಲಿ ರಾಶಿ ಮಾಹಿತಿಯ ಮಹಾಪೂರ ಹರಿಸಿದೆ. ನೋಡುಗನ ಸೆರೆ ಹಿಡಿದು ಈ ಜಗವನ್ನೇ ಮರೆಸಿದೆ. ಸಾಧನವಾಗಿ ಬಂದು ಮನುಜನನ್ನೇ ಸೆಳೆದು ವ್ಯಸನಕ್ಕೆಳೆಸಿದೆ. ಸತ್ಯ ಮಿಥ್ಯಗಳ ಮಿಶ್ರಣ ಆಯ್ಕೆಯ ಗೊಂದಲ ಮೂಡಿವೆ. ತಡಕಾಡಿ ಹುಡುಕುವಾಗ ಎಡವಿ ಎಡವಟ್ಟು ಆಗಿವೆ. ಮೌನದ ಗೋಡೆ ಮೂಡಿ ಮಾನವ ಸಂಬಂಧಗಳು ಹಳಸಿವೆ. ಗಣಕಯಂತ್ರದೊಳಗಿನ ಈ ಆಧುನಿಕ ವಿಸ್ಮಯ ಜಗತ್ತು ಆಶಿಸುವೆ ತರದಿರಲಿ ಮನುಕುಲಕ್ಕೆ ಯಾವುದೇ ಆಪತ್ತು. ಹೀಗೆ ಎಲ್ಲಾ ಕ್ಷೇತ್ರಗಳ ಪರ ನಿಂತು ಹತ್ತು ಹಲವಾರು ಕವಿತೆ ಕವನಗಳನ್ನು ಹೊತ್ತು ತಂದಿದೆ ಈ ಚಿಗುರೊಡೆಯುವ ಕಾಲ ಕವನ ಸಂಕಲನ. ತಾವು ಬದುಕುತ್ತಿರುವ ಸುತ್ತಲಿನ ಸಮಾಜವನ್ನು ನಿರೀಕ್ಷಿಸುವ ಶಕ್ತಿ, ಸಾಮರ್ಥ್ಯ, ಕವಿತೆಗೆ ಬೆರಗುಗೊಳಿಸುವ ವೈವಿಧ್ಯಮಯ ವಸ್ತುಗಳ ಆಯ್ಕೆ ಇವೆಲ್ಲ ಸಂವೇದನಶೀಲ ಕವಿ ಬಸವರಾಜ್ ಐಗೋಳರೆಂದು ಸಮರ್ಥಿಸಿಕೊಳ್ಳುತ್ತೇವೆ. ಬಸವಕಂದ ಎಂದೇ ಲೇಖನಗಳನ್ನು ಬರೆದ ಶ್ರೀಯುತ ವಿಶ್ವನಾಥ್ ಬಿ ಡೋಣೂರ್ ಅವರ ಕೊಡ್ಲಾ ಚರಿತ್ರೆ ಪುಸ್ತಕ ಪರಿಚಯ. ನಿವೃತ್ತ ಪ್ರಾಚಾರ್ಯರು, ಲೇಖಕರು ಹಾಗೂ ಪ್ರಕಾಶಕರೂ ಆದ ವಿಶ್ವನಾಥ್ ಬಿ ಡೋಣೂರ್ರವರ ಕೊಡ್ಲಾ ಚರಿತ್ರೆ ಮೂವತ್ತೈದನೇ ಗ್ರಂಥಕುಸುಮ. ಇವರೇ ಪ್ರಕಾಶಕರು. ಹಾಗಾಗಿ ಚನ್ನಬಸವ ಪ್ರಕಾಶನದಿಂದ ಪ್ರಕಟಗೊಂಡ ಈ ಗ್ರಂಥಕುಸುಮದ ಸಾವಿರ ಪ್ರತಿಗಳಿದ್ದು ನೂರ ಐವತ್ತು ರೂಪಾಯಿ ಬೆಲೆ ಹೊಂದಿದೆ. ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಬಾಳು ಎಂಬುದಿದು ಋಣದ ರತ್ನಗಣಿಯೋ ಎಂಬ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಮಹತ್ತರ ಜೀವನ ಸಿದ್ಧಾಂತವನ್ನು ಹೇಳುತ್ತಾ ಕೊಡ್ಲಾ ಚರಿತ್ರೆಯನ್ನು ನಮಗೆಲ್ಲರಿಗೂ ಪರಿಚಯಿಸ ಹೊರಟಿದ್ದಾರೆ. ಡಾಕ್ಟರ್ ಬಿದಿರಿ ಚಂದ್ರಕಲಾ ಸಾಹಿತಿಗಳು, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರು, ಬೆಂಗಳೂರು. ಇವರು ಈ ಪುಸ್ತಕದ ಮುನ್ನುಡಿಯನ್ನು ಬರೆದು ಓದುಗರು ಇವರ ಕೃತಿಗಳಿಂದ ಲಾಭ ಪಡೆಯುವಂತಾಗಲಿ ಹಾಗೂ ಲೇಖಕರಿಂದ ಇನ್ನಷ್ಟು ಉತ್ತಮ ಕೃತಿಗಳು ರಚನೆಗೊಳ್ಳಲಿ ಎಂದು ಆಶಿಸಿದ್ದಾರೆ. ಪುಸ್ತಕದ ಬೆನ್ನುಡಿಯಲ್ಲಿ ಲೇಖಕರು ತಮ್ಮ ಪರಿಚಯ ಮಾಡಿಕೊಂಡಿದ್ದಾರೆ. ಲಿಂಗೈಕ್ಯ ಬಸಪ್ಪ ಈರಪ್ಪ ಡೋಣೂರ್ ಹಾಗೂ ಲಿಂಗೈಕ್ಯ ಗೌರಮ್ಮ ಬಸಪ್ಪ ಡೋಣೂರ್ ಇವರೀರ್ವರಿಗೂ ಅರ್ಪಣೆ ಮಾಡಿ ಈ ಕೃತಿ ರಚಿಸಿದ್ದಾರೆ. ಸೇಡಂ ತಾಲೂಕಿನ ದೊಡ್ಡ ಊರುಗಳಲ್ಲೊಂದಾದ ಕೊಡ್ಲಾ ಸೇಡಂ ಮತ್ತು ಯಾದಗಿರಿಯ ಮುಖ್ಯ ಬೀದಿಯ ಮೇಲೆ ಬರುತ್ತದೆ. ಊರಿನ ಪಶ್ಚಿಮ ದಿಕ್ಕಿನಿಂದ ಪೂರ್ವ ದಿಕ್ಕಿಗೆ ಇಳಿಜಾರಾದ ಪ್ರದೇಶದ ಮೇಲೆ ಊರು ರೂಪುಗೊಂಡಿದೆ. ಊರಿನ ವಿಶೇಷತೆಗಳನ್ನು, ಚರಿತ್ರೆಯನ್ನು ಸಾರುವ ಈ ಪುಸ್ತಕ ಈ ಊರಿನ ಇತಿಹಾಸವನ್ನೇ ಸಾರುವಂತಿದೆ. ಕೊಡ್ಲಾ ಚರಿತ್ರೆಯನ್ನು ನಾಲ್ಕು ಭಾಗಗಳಲ್ಲಿ ವಿವರಿಸಿದ್ದಾರೆ. ಮೊದಲ ಭಾಗದಲ್ಲಿ ಕರ್ನಾಟಕದ ರಾಜಕೀಯ ಇತಿಹಾಸದ ಚಾರಿತ್ರಿಕ ಹಿನ್ನೆಲೆ ದಾಖಲಿಸುವಾಗ ಕೊಡ್ಲಾ ಬಾದಾಮಿ ಚಾಲುಕ್ಯರಿಂದ ಆರಂಭಗೊಂಡು ಮಳಖೇಡದ ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಮಂಗಳವೇಡೆಯ ಕಲಚೂರಿಗಳ ಆಡಳಿತಕ್ಕೆ ಒಳಪಟ್ಟ ಸಂಕ್ಷಿಪ್ತ ವಿವರ ಇದರಲ್ಲಿದೆ. ಆದರೆ ಈ ವಿವರಣೆಯಲ್ಲಿ ಎಲ್ಲೂ ಕೋಡ್ಲಾದ ಜೋಡಣೆ ಕಾಣದು. ಆಗ ಎರಡನೇ ಭಾಗದಲ್ಲಿ ಬರೀತಾರೆ, ಕೊಡ್ಲಾ ಗ್ರಾಮದ ಎಲ್ಲ ದೇವಸ್ಥಾನ, ಮಠ, ಮಂದಿರ, ಮಸೀದಿಗಳ ಚರಿತ್ರೆ, ಸ್ಥಾಪನೆಗೊಂಡ ಸಂದರ್ಭ, ಜನಜನಿತ ಸಂಗತಿಗಳು, ಪವಾಡ, ಜೀರ್ಣೋದ್ಧಾರ ಮಾಡಿದ ವಿವರ, ಆಯಾ ಮಂದಿರ ಮಸೀದಿಗಳ ಜಾತ್ರೆ ಉತ್ಸವಗಳ ಕುರಿತು ಇದರಲ್ಲಿ ಪ್ರಸ್ತಾಪಿಸಿದ್ದಾರೆ. ಆಯಾ ದೇವರ ದೇವಸ್ಥಾನ ಕಟ್ಟಿದ, ಜೀರ್ಣೋದ್ಧಾರ ಮಾಡಿದ ಭಕ್ತರು ಆ ದೇವರಿಗೆ ನಡೆದುಕೊಳ್ಳುವ ರೀತಿಯನ್ನೆಲ್ಲ ಸಾಧ್ಯಾಂತವಾಗಿ ನಿರೂಪಿಸಿದ್ದಾರೆ. ಕೋಡ್ಲಾದ ಕುರಿತು ಕಿಂಚಿತ್ತೂ ಬಿಡದೆ ಮಾಹಿತಿ ಸಂಗ್ರಹಿಸಿ ಬರಹ ರೂಪ ಕೊಟ್ಟಿದ್ದಾರೆ. ಬರವಣಿಗೆಯಲ್ಲಿ ಯಾವುದೇ ಪಕ್ಷಪಾತವಿಲ್ಲ. ಹಿಂದೂ ಮುಸ್ಲಿಂ ಧರ್ಮಗಳಿಗೆ ಸಂಬಂಧಿಸಿ ಬರೆಯುವಾಗ ತುಂಬಾ ಸಂಯಮ ಕಂಡುಬರುತ್ತದೆ. ಯಾವುದನ್ನು ವೈಭವೀಕರಿಸದೆ, ಅಲಕ್ಷಿಸದೆ ಈ ರೀತಿ ಅನುಕರಣೀಯವಾಗಿ ಬರೆದಿದ್ದಾರೆ. ಪುಸ್ತಕದ ಮೂರನೆಯ ಭಾಗದಲ್ಲಿ ಕೋಡ್ಲಾದ ಸಮಗ್ರ ಪರಿಚಯ ಮಾಡಿಕೊಟ್ಟಿದ್ದಾರೆ. ಗ್ರಾಮದ ಖನಿಜ ಸಂಪತ್ತು, ಅರಣ್ಯ ಸಂಪತ್ತು, ಹವಾಗುಣ, ಮಳೆ, ಜಲ ಸಂಪತ್ತು, ತೋಟಗಾರಿಕೆ ಮತ್ತು ಅಭಿವೃದ್ಧಿ ಕಾರ್ಯಗಳು, ಕೈಗಾರಿಕೆ, ವ್ಯಾಪಾರ ಮತ್ತು ವಾಣಿಜ್ಯ ಚಟುವಟಿಕೆ, ಕೃಷ್ಣಾ ಗ್ರಾಮೀಣ ಬ್ಯಾಂಕ್, ಸಾರಿಗೆ ಸಂಪರ್ಕ, ಆರೋಗ್ಯ ಮತ್ತು ವೈದ್ಯಕೀಯ ಸೇವೆಗಳು, ಕಲೆ, ಸಾಹಿತ್ಯ ಮತ್ತು ಸಂಗೀತ, ಗ್ರಂಥಾಲಯ, ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ, ವ್ಯವಸಾಯ, ಇತರ ಉದ್ಯೋಗಗಳನ್ನು ಕುರಿತು ಉಪಯುಕ್ತ ಹಾಗೂ ಕೋಡ್ಲಾದ ನಿಖರ ಮಾಹಿತಿ ಒದಗಿಸಿದ್ದಾರೆ. ಪುಸ್ತಕದ ನಾಲ್ಕನೆಯ ಭಾಗದಲ್ಲಿ ಕೋಡ್ಲಾದ ಪಂಚಾಯತ್ ರಾಜ್ಯದ ವಿವರಣೆ ಇದೆ. ಇದುವರೆಗೆ ಈ ಭಾಗದಲ್ಲಿ ಆಯ್ಕೆಯಾದ ವಿಧಾನಸಭೆ ಮತ್ತು ಲೋಕಸಭಾ ಸದಸ್ಯರೆಲ್ಲರ ಮಾಹಿತಿ ಇದರಲ್ಲಿದೆ. ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಾದ ಬದಲಾವಣೆ, ಪ್ರಸ್ತುತ ಇರುವ ಅದರ ಸ್ವರೂಪ, ಸದಸ್ಯರ ಸಂಖ್ಯೆ, ನಿರ್ವಹಿಸಬೇಕಾದ ಜವಾಬ್ದಾರಿ ಮುಂತಾದ ಎಲ್ಲಾ ವಿವರಗಳು ಇದರಲ್ಲಿವೆ. ಒಟ್ಟಾರೆಯಾಗಿ ಕೋಡ್ಲಾ ಚರಿತ್ರೆ ಗ್ರಂಥಕುಸುಮ ಉತ್ತಮ ಕೃತಿಯಾಗಿ ಹೊರಹೊಮ್ಮಿದೆ. ಕೋಡ್ಲಾದೊಂದಿಗೆ ಸೇಡಂ ತಾಲೂಕು ಹಾಗೂ Kalaburagi ಜಿಲ್ಲೆಯ ವಿವರಗಳು ಸೇರಿಕೊಂಡು ಇದೊಂದು ಮಾಹಿತಿ ಕೋಶದಂತಿದೆ. ಕೋಡ್ಲಾ ಗ್ರಾಮದ ಕುರಿತು ಅಧ್ಯಯನ ಕೈಗೊಳ್ಳುವವರಿಗೆ ಕೈಪಿಡಿಯಂತಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಬಸವರಾಜ್ ಐಗೋಳ್ ಅವರ ಚಿಗುರೊಡೆಯುವ ಕಾಲ ಹಾಗೂ ವಿಶ್ವನಾಥ್ ಬಸಪ್ಪ ಡೋಣೂರು ಅವರ ಕೊಡ್ಲಾ ಚರಿತ್ರೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಅರ್ಚನಾ ಜೈನ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.